ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಇಂಪಾರ್ಟೆಂಟ್ ವಿಷಯವನ್ನು ಹೇಳ್ತೀನಿ. ತಮ್ನೇಲ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಇದು ಇದೇ ವಿಷಯ ಅಂತ. ಆದರೆ ಅದರ ಸುತ್ತಮುತ್ತ ಒಂದಷ್ಟು ಸ್ಟೋರಿಗಳನ್ನು ನಾನು ಹೇಳ್ತೀನಿ. ನಾನು 21ನೇ ತಾರೀಕಿಗೆ ಯೂಟ್ಯೂಬ್ ತುಂಬ ಪ್ರಾಂಪ್ಟ್ ಆಗಿದೆ. 21 ಅಥವಾ 22ನೇ ತಾರೀಕಿಗೆ ಅಮೌಂಟು ಬಿಡುಗಡೆ ಆಗುತ್ತಂತೆ ಅಲ್ಲಿಂದ. ಅದು US company. So 21ನೇ ತಾರೀಕಿಗೆ your payment was sent ಅಂತ ಬಂತು ನನಗೆ. ಬಂದ ತಕ್ಷಣ ಖುಷಿ ಆಯಿತು. ಆದರೆ ಸೆಂಡ್ ಆದ ಪೇಮೆಂಟು ಎಲ್ಲಿ ಹೋಯಿತು ಅಂತ ಒಂದು ಪ್ರಶ್ನೆ ಆಯಿತು. ಯಾಕಂದರೆ ನನ್ನ ಅಕೌಂಟಿಗೆ ಬಂದು ರೀಚ್ ಆಗಲಿಲ್ಲ. ಸೊ ಒಂದು ಸ್ವಲ್ಪ ಎಕ್ಸೈಟ್ಮೆಂಟು ಇತ್ತು, ತುಂಬ ಕಾಲದ ಪರಿಶ್ರಮ ಅದು. ಮೊದಲು ಒಂದಷ್ಟು ಅದಕ್ಕೆ ಅಮೌಂಟ್ ಸಿಗುತ್ತಂದರೆ ಯಾರಿಗಾದರೂ ತುಂಬ ಸಂತೋಷ ಆಗುತ್ತೆ. ಅದು ಸ್ಯಾಟರ್ಡೇ 21ನೇ ತಾರೀಕು ಬಂದಿತ್ತು. ಆ ಸಲುವಾಗಿ ಆನಂತರ ಸಂಡೇ ಬಂತು. ಸಂಡೇ ಆಯಿತು, ಮತ್ತು ಸೋಮವಾರ ಬಂತು. 21, 22, 23, 23ನೇ ತಾರೀಕು ಬಂತು. ಆವತ್ತು ಸಂಜೆವರೆಗೂ ನಾನು ಕಾಯ್ತಾ ಕೂತ್ಕೊಂಡೆ, ಪದೇ ಪದೇ ಫೋನ್ಪೇಯಲ್ಲಿ ಚೆಕ್ ಮಾಡ್ತಾ ಕೂತ್ಕೊಂಡೆ. ಬಟ್ ಯಾವುದೇ ಕಾರಣಕ್ಕೂ ಯಾವ ಅಮೌಂಟು ಬರಲಿಲ್ಲ. ಅದಾದ ನಂತರ 24 ಹೋಯಿತು, 25 ಹೋಯಿತು. ಆನಂತರ ನಾನು ಯೂಟ್ಯೂಬಲ್ಲಿ ಈ ಥರ ಪೇಮೆಂಟ್ ಬಂದರೆ ಅದು ಹೆಂಗೆ ಬರುತ್ತೆ, ಏನು ಕತೆ, ಲೇಟ್ ಆಗುತ್ತೆ ಏನು ಅಂತೆಲ್ಲ ಸರ್ಚ್ ಮಾಡಿ ನೋಡಿದೆ. ಆನಂತರ ಪ್ರೈವೇಟ್ ಬ್ಯಾಂಕ್ ಇದೆಯಲ್ಲ, ಈ HDFC ಬ್ಯಾಂಕೆಲ್ಲ ತುಂಬ ವೇಗವಾಗಿ ಬರುತ್ತಂತೆ ಅಮೌಂಟು. ಬಟ್ ಗೌರ್ಮೆಂಟ್ ಬ್ಯಾಂಕಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ತುಂಬ ಜನ ಅದ್ರ ಬಗ್ಗೆ ಆ ವಿಡಿಯೋದಲ್ಲಿ ಅವ್ರ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಸೊ ನನಗೆ ಒಂಚೂರು ಬೇಸರ ಆಯಿತು. ಅದಕ್ಕೆ ಹೆಚ್ಚಾಗಿ ನನಗೆ ಮತ್ತೂ ಬೇಸರ ಆಗಿದ್ದು, ಕೆಲವೊಂದು ಸಲ SBI ಬ್ಯಾಂಕಲ್ಲೂ ಕೂಡ, ನಂದು SBI account, ಈ SBI ಬ್ಯಾಂಕಲ್ಲೂ ನಾವು ಅದು ಸ್ವಿಫ್ಟ್ ಕೋಡ್ ಥ್ರೂ ನಮ್ಮ ಅಕೌಂಟಿಗೆ ಬರೋದು. ಹಾಗೆ ಬರುವಾಗ ಸಮ್ ಟೈಮ್ ಏನಾಗುತ್ತೆ ಅಂತಂದರೆ, ಸ್ವಿಫ್ಟ್ ಕೋಡ್ ಅಂತ ಒಂದು ಮೇನ್ ಬ್ರ್ಯಾಂಚ್ ಇರುತ್ತೆ, ಅಲ್ಲಿಯ ಸುತ್ತಮುತ್ತಲಿನ ಎಲ್ಲ ಬ್ರ್ಯಾಂಚ್ಗಳು ಆ ಸ್ವಿಫ್ಟ್ ಕೋಡ್ ಬ್ರ್ಯಾಂಚ್ ಅಡಿಯಲ್ಲಿ ಬರುತ್ತೆ. ಸಮ್ ಟೈಮ್ ಇಂಥ ಅಮೌಂಟ್ಗಳು, ವಿದೇಶದಿಂದ ಬರುವಂಥ ಅಮೌಂಟ್ಗಳು ಫಸ್ಟು ಆ ಸ್ವಿಫ್ಟ್ ಕೋಡು ಬ್ರ್ಯಾಂಚು ಬರುತ್ತಂತೆ. ಆನಂತರ ಬೈ ಚಾನ್ಸ್ ಏನಾದರೂ ಅದು ನಮ್ಮ ಅಕೌಂಟ್ ಬರಲಿಲ್ಲ ಅಂತ ಹೇಳಿದ ಪಕ್ಷದಲ್ಲಿ ನಾವು ಅದನ್ನು ಹೋಗಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ವಿಚಾರಿಸ್ಬೇಕಂತೆ. ಹಾಗೆ ವಿಚಾರಿಸಿದಾಗ ಅವರು ಸಮ್ಟೈಮ್ ಅವರು ಕರೆಕ್ಟಾಗಿ ಅದಕ್ಕೆ ರೆಸ್ಪಾಂಡ್ ಮಾಡಲ್ಲ ಅಂತಲೂ ಆ ವಿಡಿಯೋದಲ್ಲಿ ಹೇಳ್ತಾಯಿದ್ರು. ಆದರೂ ನಾವು ಯಾವುದೇ ಭಯ ಪಡದೆ ಮ್ಯಾನೇಜರ್ ಹತ್ರ ಹೋಗಿ ಈ ಥರ ಆಗಿದೆ, ಎಲ್ಲುಂಟಂತ ನನಗೊಂಚೂರು ನೋಡಿ ಹೇಳಿ, ಮತ್ತು ಅದರಲ್ಲಿ ರೆಫರೆನ್ಸ್ ನಂಬರೆಲ್ಲ ಸಿಗುತ್ತೆ, ಆ ನಂಬರೆಲ್ಲ ತಗೊಂಡು ಹೋಗಿ ಅವ್ರ ಹತ್ರ ಕೊಟ್ಟರೆ ಅವರೊಂದು ಟ್ರೈ ಮಾಡ್ತಾರಂತೆ, ಒಳ್ಳೆ ಮ್ಯಾನೇಜರ್ ಆಗಿದ್ದರೆ ಮಾತ್ರ. ನನಗೀಗ ತುಂಬ ಭಯ ಆಯಿತು, ಇಷ್ಟೆಲ್ಲ ಶ್ರಮಪಟ್ಟಾದಮೇಲೆ ಇದೆಲ್ಲ ಆಟೋ ಜನ್ರೇಟೆಡ್ ಸಿಸ್ಟಮ್ ಇಡೋದು ಬಿಟ್ಟು ಈ ಥರ ಮ್ಯಾನ್ಯುವಲಿ ಹೋಗಿ ಕೇಳೋದು ಮಾಡೋದು ಅದೆಲ್ಲ ಏನು ಅಷ್ಟೊಂದು ಚೆನ್ನಾಗಿರಲ್ಲ, ಹೆಂಗೆ ಕೇಳೋದು ಏನು ಕತೆ ಅಂತೆಲ್ಲ ಒಂದು ಮನಸ್ಸಲ್ಲಿತ್ತು. ಆದರೆ ನಾನು ಧೈರ್ಯವಾಗಿ ಹೋಗಿ ಕೇಳ್ತಾ ಇದ್ದೆ. ಅನಂತರ 26ನೇ ತಾರೀಕು ಬಂತು. ಅವತ್ತಿಡೀ ಆ್ಯಕ್ಚುಲಿ ಹಳ್ಳಿಯಲ್ಲೇ ಹೆಚ್ಚಾಗಿ ನಾನಿದ್ದೆ. ಈ ಪುಸ್ತಕ ಕೊಡು ಕಾರ್ಯಕ್ರಮದಲ್ಲಿ ನಾನು ಜೋಡಿಸ್ಕೊಂಡಿದ್ದೆ. ಸೊ ಅವತ್ತಿಡೀ ಮ್ಯಾಸೇಜ್ ಬರಲ್ಲ. ಆನಂತರ ಸಂಜೆ ಹೊತ್ತಿಗೆ ನಾನು ಸಿಟಿ ಭಾಗಕ್ಕೆ ಬಂದೆ. ಆಗ ನೆಟ್ವರ್ಕ್ ಬಂತು. ನೆಟ್ವರ್ಕ್ ಜೊತೆ ಒಂದು ಮೆಸೇಜ್ ಬಂತು, 45 ರೂಪಾಯಿ ಈ ವಿದೇಶಿ ವಿನಿಮಯ ಕಟ್ಟಾಗಿದೆ ಅಂತ. ನನಗೆ ಒಂದು ಡೌಟ್ ಆಯಿತು, ಅದು SBIಯಿಂದ ಬಂದಿರೋದು, ಹಾಗಾದರೆ ದುಡ್ಡು ಬಂದಿರಬೇಕಲ್ಲ ಅಂತ ಒಂದು ಸಲ ಚೆಕ್ ಮಾಡಿದೆ. ಚೆಕ್ ಮಾಡಿ ನೋಡಿದಾಗ ನಂಗೆ ತುಂಬ ಖುಷಿಯಾದಂಥ, ತುಂಬ ಎಕ್ಸೈಟ್ಮೆಂಟ್ ಫೀಲ್ ಆಯಿತು. ಯಾಕಂದರೆ ತುಂಬ ದಿನದ ಪ್ರಯತ್ನ, ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನನ್ನ ಈ ಪಿನ್ ನಂಬರ್ ಬಂದಾಗ ಅದನ್ನೆಲ್ಲ ಹಂಚ್ಕೊಂಡಿದ್ದೆ ನಾನು. ಅಷ್ಟು ಖುಷಿ ಕೊಡುವಂಥ ಕ್ಷಣ ಆಗಿತ್ತು ಅದು ನನಗೆ. ಆನಂತರ ಅದು ನೋಡಿದೆ. ಈಗ ಸದ್ಯಕ್ಕೆ ನಾನು ಆ ಅಮೌಂಟ್ ಎಷ್ಟು ಅಂತ ನಾನು ರಿವೀಲ್ ಮಾಡ್ತಾಯಿದ್ದೆ. ಬಟ್ ಕೆಲವೊಂದು ಯೂಟ್ಯೂಬ್ ಕ್ರೈಟೀರಿಯಾದಲ್ಲಿ ಆ ಅಮೌಂಟನ್ನು ನಾವು ಡಿಸ್ಕ್ಲೋಸ್ ಮಾಡಬಾರ್ದಂತೆ, ಅಂದರೆ ಎಷ್ಟು ಬಂತು ಏನು ಕತೆ ಅಂತ ಹಂಚ್ಕೋಬಾರ್ದಂತೆ. ಕೆಲವರು ಆ ಥರ ಹಂಚ್ಕೊಂಡಿದ್ದ ವೀಡಿಯೋವನ್ನು ಡಿಲೀಟ್ ಮಾಡಿದ್ದಾರೆ. ಆ ಸಲುವಾಗಿ ನಾನು ಎಷ್ಟು ಅಮೌಂಟ್ ಅಂತ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಹೇಳಲ್ಲ. ಅಂತೂ ನನ್ನ ಫಸ್ಟ್ ಪೇಮೆಂಟ್ ಇದೆಯಲ್ಲ, ಅದು ಬಂದು ನನ್ನ ಕೈ ಸೇರಿದೆ. ಅದರಲ್ಲಿ ನನಗೊಂದು ಉದ್ದೇಶ ಇದೆ. ನಾನು ಮುಂಚೆಯಿಂದ ಅಂದ್ಕೊಂಡಿದ್ದು, ನಾನೇನು ಶ್ರೀಮಂತ ಅಲ್ಲ, ಆದರೂ ಕೂಡ ಒಂದು ಸಣ್ಣ ಅಮೌಂಟ್ ಯಾವಾಗಾದರೂ ಈ ಯೂಟ್ಯೂಬ್ ಅಮೌಂಟ್ ಏನೋ ಬರುತ್ತಲ್ವ, ಅದರಲ್ಲಿ ಒಂದು ಚಿಕ್ಕ ಅಮೌಂಟ್ ನಾನು ಸಾಮಾಜಿಕ ಕೆಲಸಕ್ಕಂತ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಹೆಚ್ಚಾಗಿ ನನ್ನ ಮಗನ ಬರ್ಡೇ ಇದೆ ನಾಡ್ದಿಗೆ 29ನೇ ತಾರೀಕಿಗೆ. ಅವತ್ತೊಂಚೂರು ಖರ್ಚೆಲ್ಲ ಇತ್ತು, ಬಟ್ ಇದರಲ್ಲೂ ಭರಿಸ್ಬೋದಲ್ಲ ಅನ್ನುವಂಥ ಒಂದು ಖುಷಿ. ಒಟ್ಟಿನಲ್ಲಿ ನನಗೆ ಆ ಅಮೌಂಟ್ ತುಂಬ ಯೂಸ್ ಆಗುತ್ತೆ ಮತ್ತು ನಾನು ಅದನ್ನು ಯಾವುದೇ ಕೆಟ್ಟ ರೀತಿಯಲ್ಲಿ ಬಳಕೆ ಮಾಡದೆ ತುಂಬ ಒಳ್ಳೆಯ ರೀತಿಯಲ್ಲಿ ಬಳಕೆ ಮಾಡುವಂಥ ಉದ್ದೇಶವನ್ನು ಹೊಂದಿದ್ದೇನೆ. ಅದೊಂಥರ ಮಹಾಪ್ರಸಾದ ಅಂತ ಹೇಳ್ಬೋದು. ಮತ್ತೇನು ಮಾತಾಡ್ಬೋದು ಅಂತಂದರೆ, ನಾನು ಯಾರು ಅಪ್ಕಮಿಂಗಲ್ಲಿ ಈಗ ಯೂಟ್ಯೂಬರ್ ಆಗಿ ಕೆಲಸ ಮಾಡ್ಬೇಕಂತ ಅನ್ಕೋತಾರೆ, ನೀವು ಧೈರ್ಯವಾಗಿ ಈ ಒಂದು ಪ್ಲ್ಯಾಟ್ಫಾರ್ಮ್ಗೆ ಕಾಲಿಡ್ಬೋದು. ಅತ್ಯಂತ ನಂಬಿಗಸ್ತ ಪ್ಲ್ಯಾಟ್ಫಾರ್ಮ್ ಇದು. ಅದರಲ್ಲೂ ಹೆಚ್ಚಾಗಿ ಕೆಲವೊಬ್ರಿಗೆ ಇರುತ್ತೆ, ಒಂದೆರಡು ವೀಡಿಯೋ ಮಾಡ್ತಾರೆ ಅಥವಾ 4 ವೀಡಿಯೋ ಮಾಡ್ತಾರೆ, ಅದನ್ನು ಬಿಡ್ತಾರೆ. ಒಂದು ಕನ್ಸಿಸ್ಟೆನ್ಸಿ ಅಂತ ಇರಲ್ಲ. ಸುಮ್ಮನೆ ಎಲ್ಲರೂ ಮಾಡ್ತಾರೆ, ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡೋಣ, ನಾನು ಅದರಿಂದ ಹಣ ಮಾಡೋಣ ಅಂತ ಅಂದ್ಕೊಂಡು ಈ ಫೀಲ್ಡ್ ಬರ್ತಾರೆ. ಬಟ್ ಹಣ ಸಮ್ ಟೈಮ್ ಏನಾಗುತ್ತೆ ಅಂತಂದರೆ, ನಿಮಗೆ ಒಂದು ತಿಂಗಳಲ್ಲೇ ಒಂದು ವರ್ಷದ್ದು ಹಣ ಬರುವಂಥ ಚಾನ್ಸಸ್ ಇದೆ ಯೂಟ್ಯೂಬಲ್ಲಿ. ಮತ್ತು ಫಸ್ಟು ಸ್ಟಾರ್ಟಿಂಗ್ ಡೇಸ್ಗಳನ್ನು ತುಂಬ ಅತ್ಯಂತ ಸ್ಟ್ರಗಲ್ ಮಾಡಬೇಕಾಗತ್ತೆ. ಈಸಿಯಾಗಿ ಏನೂ ದಕ್ಕಲ್ಲ. ಅದರಲ್ಲೂ ಸಕ್ಸಸ್ ಅಂತ ಹೇಳೋದು ಈಸಿಯಾಗಿ ಸಿಗೋಕೆ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಅದು ಈಸಿಯಾಗಿ ಸಿಗುವಂಥ ವಸ್ತೇ ಅಲ್ಲ. ಸೊ ಆ ಕಾರಣಕ್ಕಾಗಿ ನೀವು ಪ್ರಯತ್ನ ನಿರಂತರವಾಗಿರಬೇಕು. ನಾವೊಂದು ವಿದ್ಯಾರ್ಥಿ ಅಂತ ಅಂದ್ಕೋಬೇಕು. ಯೂಟ್ಯೂಬ್ಗೆ ಕಾಲಿಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ಮನಸ್ಸಲ್ಲಿ ಒಂದೇ ಒಂದು ಇರಬೇಕು, ನಾನು ವಿದ್ಯಾರ್ಥಿ, ನಾನು ನನ್ನ ಕಲಿಕೆ ಅಂತ ಹೇಳೋದು ನಿತ್ಯ ನಿರಂತರವಾಗಿರುತ್ತೆ, ಅದು ಮುಗಿದೇ ಇರುವಂಥ ಸಬ್ಜೆಕ್ಟು ಅಂತ ಅಂದ್ಕೋಬೇಕು. ನಾನು ಫಸ್ಟ್ ಫಸ್ಟ್ ಮಾತಾಡುವಾಗ ನಿಮ್ಗೆ ಗೊತ್ತಾಗ್ತಾ ಇತ್ತು, ನನ್ನ ಮಾತಲ್ಲಿ ಅಂತ ಫ್ಲೂಯೆನ್ಸಿ ಇರಲಿಲ್ಲ ಮತ್ತು ಮಾತು ಕಂಟಿನ್ಯೂಯಸ್ ಆಗಿ ನನಗೆ ಆಡೋಕೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಒಂದಷ್ಟು ವರ್ಷಗಳ ಪ್ರಯತ್ನದ ನಂತರ, ಒಂದಷ್ಟಲ್ಲ ತುಂಬ ದೀರ್ಘವಾದಂಥ ಪ್ರಯತ್ನ ಇದೆ, ಅದಾದ ನಂತರ ಈಗ ಒಂದಷ್ಟು ಕಾನ್ಫಿಡೆನ್ಸ್ ಇದೆ. ನಾನು ತುಂಬ ನಿರಾಯಾಸವಾಗಿ ಮಾತಾಡೋದನ್ನು ಕಲ್ತಿದ್ದೀನಿ, ಅತ್ಯಂತ ನಿರರ್ಗಳವಾಗಿ ಮಾತಾಡ್ತಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ನನ್ನ ಮಟ್ಟಿಗೆ ನನಗಷ್ಟು ಕಾನ್ಫಿಡೆನ್ಸ್ ಬಂದಿದೆ. ಸೊ ಆ ಕಾರಣಕ್ಕಾಗಿ ನೀವು ಯಾರಾದರೂ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ಗೆ ಕಾಲಿಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ದಯವಿಟ್ಟು ಅದಕ್ಕೆ ಧೈರ್ಯವಾಗಿ ಬನ್ನಿ. ಇಲ್ಲಿ ಕಾಂಪಿಟೇಷನ್ ಅಂತ ಹೇಳೋದು ನನ್ನ ಪ್ರಕಾರ ಇಲ್ಲ. ಯಾಕಂತಂದರೆ ಎಲ್ಲರೂ ತುಂಬ ವಿಭಿನ್ನವಾಗಿರ್ತಾರೆ, ಒಬ್ರಿಗಿಂತ ಒಬ್ಬರು ಬೇರೆ. ನಿಮ್ಮ ನಿಮ್ಮ ಥರನೇ ನೀವು ನೀವು ಟ್ರೈ ಮಾಡ್ಬೋದು. ಆ ಸಲುವಾಗಿ ಇಲ್ಲಿ ಎಲ್ರಿಗೂ ಚಾನ್ಸ್ ಇದೆ. ಇದೊಂದು ದೊಡ್ಡ ಸಮುದ್ರ, ವ್ಯೂವರ್ಸ್ ಏನು ಕಮ್ಮಿ ಇಲ್ಲ, ಕೋಟಿಗಟ್ಟಲೆ ಜನ ವ್ಯೂವರ್ಸ್ ಇದ್ದಾರೆ. ನಿಮ್ಮ ವಿಡಿಯೋವನ್ನು ಪ್ರಪಂಚದಾದ್ಯಂತ ಯಾರು ಬೇಕಾದ್ರೂ ನೋಡ್ಬೋದು. ಆ ಕ್ಯಾಟಗರಿ, ನೀವು ಮಾಡ್ತಾ ಇರುವಂಥ ಕ್ಯಾಟಗರಿ ವಿಡಿಯೋ ಯಾರು ಬೇಕಾದ್ರೂ ಲೈಕ್ ಆಗ್ಬೋದು, ಎಲ್ಲಿ ಬೇಕಾದ್ರೂ ಅದು ಕೊಚ್ಕೊಂಡು ಹೋಗ್ಬೋದು. ಸೊ ಆ ಸಲುವಾಗಿ ನೀವು ಈ ಪ್ಲ್ಯಾಟ್ಫಾರ್ಮ್ ಬರೋದಾದ್ರೆ ದಯವಿಟ್ಟು ಧೈರ್ಯವಾಗಿ ಬನ್ನಿ. ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನು ಈ ಸಂದರ್ಭದಲ್ಲಿ ನನ್ನ ಮೇನ್ ನನಗೆ ಪ್ರೋತ್ಸಾಹಿಸಿದಂಥ, ಅಂದರೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕೆಲವೊಬ್ಬರು ವಿಡಿಯೋವನ್ನು ನೋಡ್ತಾರೆ, ಲೈಕು ಮಾಡ್ತಾರೆ, ಆದರೆ ಪಾಪ ಕಮೆಂಟ್ ಮಾಡೋಕ್ಕೆ ಅವರಿಗೆ ಎಲ್ಲೋ ಒಂಥರ ಭಯ ಇರುತ್ತೆ, ನಾನು ತಪ್ಪಾಗಿ ಕಮೆಂಟ್ ಮಾಡ್ತಾಯಿದ್ದೀನಿ ಹಾಗೆಲ್ಲ ಅನಿಸುತ್ತೆ. ಸೊ ಅವರು ಕಮೆಂಟ್ ಮಾಡೋದಕ್ಕೆ ಹೋಗಲ್ಲ, ಬಟ್ ಸಿಕ್ಕಿದಾಗ ಪ್ರತಿ ಸಲನೂ ನನಗೆ ಹೇಳ್ತಾರೆ, ನಿಮ್ಮ ವಿಡಿಯೋ ನೋಡ್ತೀನಿ ಸರ್ ಅಂತಕೊಂಡು. ಅದು ಯಾವ್ಯಾವ ವಿಡಿಯೋ ಎಲ್ಲೆಲ್ಲಿ ಹೋದಾಗ ನೋಡಿದ್ದೆ ಅದೆಲ್ಲ ಪ್ರತಿಯೊಂದನ್ನು ಹೇಳ್ತಾರೆ. ಅದರಲ್ಲೂ ಮೊನ್ನೆ ಒಬ್ಬ ಮೇಷ್ಟ್ರು, ಶಿಕ್ಷಕರು ಅಂತಂದರೆ ನಮ್ಮ ಪ್ರಕಾರ ಒಂದು ದೊಡ್ಡ ಹುದ್ದೆ, ಗೌರವಯುತವಾದಂಥ ಹುದ್ದೆ. ಒಂದೆರಡು ಜನ ಮೇಷ್ಟ್ರು ನನ್ನ ವಿಡಿಯೋ ಕುರಿತಾಗಿ ಮಾತಾಡ್ರು. ನನಗಂತೂ ತುಂಬ ಸಾರ್ಥಕ ಅಂತ ಅನಿಸ್ತು. ಒಬ್ಬ ಮೇಷ್ಟ್ರು ಬಾಯಲ್ಲಿ ನಾವು ಹೊಗಳಿಕೆಯನ್ನು ಕೇಳೋದಿದೆಯಲ್ಲ, ಅದು ನಿಜವಾಗ್ಲೂ ನನಗೆ ಅತ್ಯಂತ ಖುಷಿ ಕೊಟ್ಟಂಥ ವಿಚಾರ. ಮತ್ತು ಇಲ್ಲಿ ನನಗೆ ನೇರವಾಗಿ ಕಮೆಂಟ್ ಮಾಡುವಂಥ ಒಂದಷ್ಟು ಜನ ಇದ್ದಾರೆ. ಆ್ಯಕ್ಚುಲಿ ಅವರ ಪ್ರೋತ್ಸಾಹ ನನಗೆ ತುಂಬ ಚೆನ್ನಾಗಿತ್ತು. ಒಂದು ಉಮಾಕಾಂತ್ ಅಂತ ನನ್ನ ಸ್ನೇಹಿತರು, ಆಮೇಲೆ ಲಾವಣ್ಯ ದೇಶಭಂಡಾರಿ ಅಂತ, ಜೊತೆಗೆ ಕಲಾ ಲಾಕ್ಸ್ ಅಂತ, ಮತ್ತು ನೀಲಾ ಅಂತ ಒಬ್ಬರು. ಒಟ್ಟಿನಲ್ಲಿ ಇವರೆಲ್ಲ ಯಾವುದೇ ವಿಡಿಯೋ ಮಾಡಲಿ ನಾನು, ಏನೇ ಹಾಕಲಿ ನಾನು, ಅದಕ್ಕೆ ಹಣ ಸೂಪರ್ ಅಂತ ಕೇಳ್ತಾರಲ್ಲ, ಅದು ನನ್ನ ನಿಜವಾಗ್ಲೂ ತುಂಬ ಖುಷಿ ಕೊಡುವಂಥ ವಿಚಾರ. ಅಂಥವ್ರ ಕಾರಣಕ್ಕಾಗಿ, ಅಂದರೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನನ್ನನ್ನು ಸಪೋರ್ಟ್ ಮಾಡಿದವ್ರ ಕಾರಣಕ್ಕಾಗಿ ನಾನು ಈ ಧೈರ್ಯವಾಗಿ ಅತ್ಯಂತ ನಿರ್ಭೀಡೆಯಿಂದ ನಾನು ನನ್ನ ಕೆಲಸವನ್ನು ಮುಂದುವರಿಸ್ಕೊಂಡು ಬರೋದಕ್ಕಾಯಿತು. ಆ ಸಲುವಾಗಿ ನಾನು ಏನೋ ಸಾಧನೆ ಮಾಡದೇ ಇದ್ದರೂ ಕೂಡ ಒಂದು ಹಂತಕ್ಕೆ ಈ ಯೂಟ್ಯೂಬ್ ಅನ್ನುವಂಥ ಪರೀಕ್ಷೆಯಲ್ಲಿ ಒಂದು ಹಂತಕ್ಕೆ ನಾನು ತೇರ್ಗಡೆ ಅಂತೂ ಆಗಿದ್ದೀನಿ. ನನಗದೇ ಅತ್ಯಂತ ಖುಷಿ ಕೊಡುವ ವಿಚಾರ. ಮತ್ತು ಇಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾಯಿದ್ರಿ ಅವ್ರಿಗೆಲ್ಲರೂ ಕೂಡ ನನ್ನ ನತಮಸ್ತಕ ಧನ್ಯವಾದಗಳು ಮತ್ತು ನಮನಗಳನ್ನು ಸಲ್ಲಿಸ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.